ಐಟಂ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ ಚಿಕನ್ ಮಸಾಲ.
Aachi chicken masala.
ದೀರ್ಘಾಯುಷಿಯಾಗಿ ಬದುಕುವುದು ಎಲ್ಲರಿಗೂ ಆಸೆ. ದೀರ್ಘಾಯುಷ್ಯ ಎಂದರೆ ಹೆಚ್ಚು ವರ್ಷ ಬದುಕುವುದರ ಜೊತೆಗೆ ಚೈತನ್ಯದಿಂದ ಆರೋಗ್ಯವಾಗಿ ಬದುಕೋದು. ಆದರೆ ಆರೋಗ್ಯವಾಗಿರಲು ಮನಸ್ಸು ಮತ್ತು ದೇಹದ ನಡುವಿನ ಸಂಬಂಧ ಅಷ್ಟೇ ಮುಖ್ಯವಾಗತ್ತೆ. ಆರೋಗ್ಯ ಹಾಗೂ ದೀರ್ಘಾಯುಷ್ಯದ ಹಿಂದೆ ನಮ್ಮ ಮನಸ್ಸಿನ ಆರೋಗ್ಯ ಹಾಗೂ ಸಹಕಾರವು ಮಹತ್ವದ್ದು. ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಕೇವಲ ದೇಹವಲ್ಲ, ಮನಸ್ಸು ಮತ್ತು ಇಂದ್ರಿಯಗಳು ಪ್ರಸನ್ನವಾಗಿದ್ದಾಗ ಮಾತ್ರ ನಾವು ಆರೋಗ್ಯಯುತವಾಗಿ ಇರಲು ಸಾಧ್ಯ. ಮನಸ್ಸು ಮತ್ತು ದೇಹದ ನಡುವಿನ ಗಾಢ ಸಂಬಂಧ ದೀರ್ಘಾಯುಷ್ಯಕ್ಕೆ ದಾರಿ ಮಾಡಿಕೊಡುತ್ತದೆ. ಮನಸ್ಸು ಅಶಾಂತವಾದ್ರೆ ದೇಹವು ಅಸ್ವಸ್ಥವಾಗುತ್ತದೆ. ಮನಸ್ಸು ಸಮತೋಲನದಲ್ಲಿದ್ರೆ ದೇಹವು ಸಮತೋಲನದಲ್ಲಿರುತ್ತದೆ. ನಾವು ಒತ್ತಡಕ್ಕೆ ಒಳಗಾದಷ್ಟು ನಮ್ಮ ಆರೋಗ್ಯವು ಹದಗೆಡುತ್ತಾ ಹೋಗುತ್ತದೆ. ಮನಸ್ಸಿನಲ್ಲಿ ಉಂಟಾಗುವ ಪ್ರತಿಯೊಂದು ಭಾವನೆಯು ದೇಹದ ಮೇಲೆ ನೇರ ಪರಿಣಾಮವನ್ನ ಬೀರುತ್ತದೆ. ಹಾಗಾಗಿ ಆರೋಗ್ಯಯುತವಾಗಿ ದೀರ್ಘಾಯುಷ್ಯವನ್ನ ಹೊಂದಲು ಮನಸ್ಸು ಮತ್ತು ದೇಹದ ಸಂಪರ್ಕ ಅತಿ ಮುಖ್ಯ. ಒತ್ತಡದ ನಿಯಂತ್ರಣ. ಮನಸ್ಸು ಮತ್ತು ದೇಹ ಒಂದಕ್ಕೊಂದು ನಿಕಟವಾದ ಸಂಬಂಧ ಹೊಂದಿರೋದ್ರಿಂದ ನಮ್ಮ ಮನಸ್ಸಿನ ಮೇಲೆ ಉಂಟಾಗುವ ಒತ್ತಡ ಮತ್ತು ಆತಂಕ ದೇಹದಲ್ಲಿ ಕಾರ್ಟಿಸೋಲ್ ಎಂಬ ಹಾರ್ಮೋನ್ ಬಿಡುಗಡೆಗೆ ಕಾರಣವಾಗುತ್ತದೆ. ಇದರಿಂದ ರಕ್ತದೊತ್ತಡ, ಹೃದಯ ಸಂಬಂಧಿ ರೋಗ, ಮಧುಮೇಹ, ಉರಿಯೂತದಂತಹ ರೋಗಗಳಿಗೆ ತುತ್ತಾಗಬೇಕಾಗುತ್ತದೆ. ಅಲ್ಲದೆ ದೇಹದ ಕೋಶಗಳು ಬೇಗ ಮುಪ್ಪಾಗುತ್ತವೆ. ನಮ್ಮ ಪ್ರತಿರಕ್ಷಣಾ ವ್ಯವಸ್ಥೆ ದುರ್ಬಲಗೊಳ್ಳುತ್ತದೆ ಮತ್ತು ವೃದ್ಧಾಪ್ಯ ವೇಗವಾಗಿ ಆವರಿಸಿಕೊಳ್ಳುತ್ತದೆ. ಹಾಗಾಗಿ ನಾವು ಧ್ಯಾನ, ಪ್ರಾಣಾಯಾಮ, ಯೋಗ, ಕ್ರಮಬದ್ಧವಾದ ಉಸಿರಾಟ ಕ್ರಿಯೆ ಮತ್ತು ಉತ್ತಮ ಹವ್ಯಾಸಗಳನ್ನ ಅನುಸರಿಸುವ ಮೂಲಕ ಮನಸ್ಸು ಮತ್ತು ದೇಹಕ್ಕೆ ವಿಶ್ರಾಂತಿ ನೀಡುವ ಅಭ್ಯಾಸಗಳನ್ನ ರೂಢಿಸಿಕೊಳ್ಬೇಕು. ಆದಷ್ಟು ಸಕಾರಾತ್ಮಕ ಚಿಂತನೆಗಳಿಗೆ ಒತ್ತು ನೀಡಬೇಕು. ಈ ರೀತಿ ಮಾಡೋದ್ರಿಂದ ಕಾರ್ಟಿಸೋಲ್ ಹಾರ್ಮೋನ್ ಮಟ್ಟವನ್ನ ತಗ್ಗಿಸಲು, ಒತ್ತಡವನ್ನ ಕಡಿಮೆ ಮಾಡಲು, ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಲು ಮತ್ತು ಮನಸ್ಸಿಗೆ ಸಂಬಂಧಿಸಿದ ಕಾಯಿಲೆಗಳಿಂದ ರಕ್ಷಣೆ ಪಡೆಯಲು ನೆರವಾಗುತ್ತದೆ. ಹಾರ್ಮೋನಲ್ ಸಮತೋಲನ ಕಾಯ್ದುಕೊಳ್ಳುವಿಕೆ. ನಮ್ಮಲ್ಲಿ ಉಂಟಾಗುವ ಕೋಪ, ಭಯ, ಆತಂಕ, ಅಸೂಯೆ ಇವು ಹಾರ್ಮೋನಲ್ ಅಸಮತೋಲನಕ್ಕೆ ಕಾರಣವಾಗುತ್ತವೆ. ಹಾಗಾಗಿ ನಮ್ಮ ಮನಸ್ಸನ್ನ ಆದಷ್ಟು ಹಿಡಿತದಲ್ಲಿ ಇಟ್ಟುಕೊಳ್ಳಲು ಪ್ರಯತ್ನಿಸಬೇಕು.
ಉತ್ತಮ ಜೀರ್ಣಕ್ರಿಯೆ. ನಾವು ಸೇವಿಸುವ ಆಹಾರ ಸಮರ್ಪಕವಾಗಿ ಜೀರ್ಣವಾಗುವಲ್ಲಿ ಮನಸ್ಸಿನ ಪಾತ್ರ ಮಹತ್ತರವಾಗಿದೆ. ಮನಸ್ಸು ಚಿಂತಿತವಾಗಿದ್ರೆ ನಾವು ಸೇವಿಸುವ ಆಹಾರದ ಪ್ರಮಾಣ, ವಿಧಾನದಲ್ಲಿ ಬದಲಾವಣೆಯಾಗುವುದರಿಂದ ನಮ್ಮ ಜೀರ್ಣಕ್ರಿಯೆಯ ಮೇಲೆ ಅಡ್ಡ ಪರಿಣಾಮ ಉಂಟಾಗುತ್ತದೆ. ಇದರಿಂದ ವಿಷ ಪದಾರ್ಥಗಳು ದೇಹದಲ್ಲಿ ಶೇಖರಣೆಯಾಗುತ್ತದೆ. ಶಾಂತ ಮನಸ್ಸು ಜೀರ್ಣಕ್ರಿಯೆಯನ್ನ ಸುಧಾರಿಸಿ ದೇಹಕ್ಕೆ ಪೋಷಕಾಂಶಗಳನ್ನ ನೀಡುತ್ತದೆ. ದೇಹದ ಕೋಶಗಳು ಆರೋಗ್ಯಕರವಾಗಿರುವಂತೆ ನೋಡಿಕೊಳ್ಳುತ್ತದೆ. ಟೆಲೋಮಿಯರ್ ರಕ್ಷಣೆ. ನಮ್ಮ ಡಿಎನ್ಎ ತುದಿಗಳಲ್ಲಿರುವ ಟೆಲೋಮಿಯರ್ಗಳು ಆಯಸ್ಸಿನ ಸೂಚಕಗಳಾಗಿವೆ. ಮಾನಸಿಕ ಶಾಂತಿ ಮತ್ತು ಯೋಗಾಭ್ಯಾಸವು ಈ ಟೆಲೋಮಿಯರ್ಗಳು ಕುಗ್ಗದಂತೆ ರಕ್ಷಿಸುತ್ತದೆ. ಇದು ಜೀವಕೋಶದ ಜೀವಿತಾವಧಿಯಲ್ಲಿ ಹೆಚ್ಚಿಸುತ್ತದೆ. ಜೈವಿಕವಾಗಿ ವಯಸ್ಸಾಗುವಿಕೆಯಿಂದ ನಮ್ಮನ್ನ ರಕ್ಷಿಸುತ್ತದೆ. ಓಜಸ್ಸು ಮತ್ತು ರೋಗ ನಿರೋಧಕ ಶಕ್ತಿ. ಮನಸ್ಸು ಸಂತೋಷವಾಗಿದ್ದಾಗ ಮಾತ್ರ ದೇಹದಲ್ಲಿ ಓಜಸ್ಸು ವೃದ್ಧಿಯಾಗುತ್ತದೆ. ಓಜಸ್ಸು ನಮ್ಮ ದೇಹದ ವ್ಯವಸ್ಥಿತವಾದ ಸಂರಕ್ಷಣೆ, ಬೆಳವಣಿಗೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಮನಸ್ಸನ್ನು ಸಮತೋಲನದಲ್ಲಿರಿಸುವ ಎಲ್ಲಾ ಪ್ರವೃತ್ತಿಗಳನ್ನ ನಾವು ಪಾಲಿಸುವುದರಿಂದ ಓಜಸ್ಸಿನ ಪರಿಪಾಲನೆಯಾಗಿ ನಮ್ಮ ನರಮಂಡಲಗಳ ಕಾರ್ಯಗಳನ್ನ ಸಮತೋಲನದಲ್ಲಿರಿಸಿ ಹಾರ್ಮೋನ್ಗಳ ಸಮನ್ವಯವನ್ನ ಕಾಪಾಡುತ್ತವೆ ಮತ್ತು ದೇಹದ ರೋಗ ನಿರೋಧಕ ಶಕ್ತಿಯನ್ನ ಬಲಪಡಿಸುತ್ತವೆ. ಇದರಿಂದ ಸೋಂಕುಗಳು ಮತ್ತು ದೀರ್ಘಕಾಲಿಕ ರೋಗಗಳಿಂದ ಮುಕ್ತಿಯನ್ನ ಪಡೆಯಬಹುದಾಗಿದೆ. ಶಾಂತ ಮನಸ್ಸು ದೇಹದ ಎಲ್ಲ ವ್ಯವಸ್ಥೆಗಳನ್ನ ಸಮರ್ಪಕವಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುತ್ತದೆ. ಹಾಗಾಗಿ ಮನಸ್ಸು ಮತ್ತು ದೇಹದ ಸಂಪರ್ಕವು ದೀರ್ಘಾಯುಷ್ಯನ್ನ ಹೆಚ್ಚಿಸುತ್ತದೆ. ಅಲ್ಲದೆ ಇದರ ಸಮನ್ವಯ ದೇಹದ ಪ್ರತಿಯೊಂದು ವ್ಯವಸ್ಥೆಯನ್ನ ಸಮತೋಲನದಲ್ಲಿರಿಸಿ ವೃದ್ಧಾಪ್ಯವನ್ನ ನಿಧಾನಗೊಳಿಸಿ ಆರೋಗ್ಯಕರ ದೀರ್ಘಾಯುಷ್ಯವನ್ನ ಸಾಧ್ಯ ಮಾಡುತ್ತದೆ. ದಿನನಿತ್ಯ ವ್ಯಾಯಾಮ, ಸಕಾರಾತ್ಮಕ ಚಿಂತನೆ, ಧ್ಯಾನ, ಯೋಗ ಮತ್ತು ಸಾತ್ವಿಕ ಆಹಾರದ ಸೇವನೆಯನ್ನ ಜೀವನದಲ್ಲಿ ರೂಢಿಸಿಕೊಳ್ಳೋದ್ರಿಂದ ಆರೋಗ್ಯಕರ ದೀರ್ಘ ಜೀವನ ನಮ್ಮದಾಗುತ್ತದೆ. Desk bureau, Zee Kannada news, Bengaluru.